ಹಾಯ್, ಹಲೋ, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಹೆಸರು ಮೆಂತ್ಯ ಸೊಪ್ಪಿನ ಬಾತು. ಬನ್ನಿ, ಏನೇನು ಬೇಕು ಸಾಮಗ್ರಿಗಳು ಹೇಳ್ತೀನಿ ನೋಡಿ. ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಟೊಮೊಟೊ ಮೂರು, ಕೊತ್ತಂಬರಿ ಸೊಪ್ಪು ಮತ್ತು ಮಸಾಲೆ ಸಾಮಾನು ಚಕ್ಕೆ ಎರಡು ಇಂಚು, ಎರಡು ಮರಾಠಿ ಮೊಗ್ಗು, ಒಂದು ಸ್ಪೂನ್ ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ ಆರು, ಚುರುಕು ಮೆಣಸಿನ್ಕಾಯಿ ಆರು, ಒಂದು ಸ್ಪೂನ್ ಜೀರಿಗೆ, ಒಂದು ಏಲಕ್ಕಿ, ಲವಂಗ ಐದರಿಂದ ಆರು, ಗಸಗಸೆ ಒಂದು ದೊಡ್ಡ ಸ್ಪೂನು. ಮತ್ತು ಒಗ್ಗರಣೆಗೆ ಬೇಕಾಗಿರೋದು ತುಪ್ಪ, ಎಣ್ಣೆ, ಈರುಳ್ಳಿ, ಅಕ್ಕಿ, ಮೆಂತ್ಯ ಸೊಪ್ಪು, ಅಳತೆಗೆ ಒಂದಕ್ಕೆ ಎರಡರಷ್ಟು ನೀರು. ನೋಡಿ, ಕುಕ್ಕರ್ ಆಲ್ರೆಡಿ ಇಟ್ಟಿದ್ದೀನಿ ನಾನೀಗ. ಕುಕ್ಕರ್ ಕಾದಿದೆ. ಎಣ್ಣೆ ತುಪ್ಪ ಎರಡೂ ಹಾಕ್ಕೊಂತಿದ್ದೀನಿ. ಬೇಕಾದವರು ತುಪ್ಪ ಹಾಕೊಳ್ಳಿ, ಬೇಡದಿದ್ದವರು ಎಣ್ಣೆ ಮಾತ್ರ ಹಾಕೊಳ್ಳಿ. ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂತಿದ್ದೀನಿ. ನಾನು ತುಪ್ಪ ಹಾಕೋದ್ರಿಂದ ಎಣ್ಣೆ ಕಡಿಮೆ ಹಾಕ್ತಾಯಿದ್ದೀನಿ. ನೋಡಿ, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ತುಪ್ಪ ಎರಡೂ ಕಾದಿದೆ. ಒಗ್ಗರಣೆಗೆ ಸಾಸಿವೆ ಹಾಕೋಣ. ಸಾಸಿವೆ ಚಿಟಪಟ ಅಂತ ಇದೆ ನೋಡಿ, ಸಾಸಿವೆ ಚಿಟಪಟ ಅಂತ ಇದೆ. ಚಿಟಪಟ ಅನ್ನೋಗ ಮೂರು ಗೆಡ್ಡೆ ಈರುಳ್ಳಿ ಹೆಚ್ಚಿದ್ನಲ್ಲ, ಮೂರಿಂದ ನಾಲ್ಕು ಗೆಡ್ಡೆ ಈರುಳ್ಳಿ ಹಾಕಷ್ಟು ಮೆಂತ್ಯ ಸೊಪ್ಪಿನ ಬಾತು ಅಂತ ಹೇಳೋದ್ನಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಮೂರಿಂದ ನಾಲ್ಕು ಗಡ್ಡೆ ಈರುಳ್ಳಿ ಹೆಚ್ಚಿದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕು ಅಂದರೆ ಆ ಶೇಪಲ್ಲಿ ಹೆಚ್ಕೊಳ್ಳಿ, ಇದೇ ಟೈಪು ಹೆಚ್ಚಬೇಕು ಅಂತ ಏನಿಲ್ಲ. ನೋಡಿ, ಉರಿ ಸಿಮ್ ಇಟ್ಕೊಂಡಿದ್ದೀನಿ ಈಗ. ಇದು ಒಂಚೂರು ಮೊಗ್ಗೋ ತನಕ ಗೋಲ್ಡನ್ ಬ್ರೌನ್ ಬರಬೇಕಿದು, ಸ್ಮೆಲ್ಲು ಗಮ್ ಅಂತ ಬರಬೇಕು. ತುಪ್ಪ ಎಲ್ಲ ಹಾಕಿದ್ದೀವಲ್ಲ, ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಗೋಲ್ಡನ್ ಬ್ರೌನ್ ಬರೋಷ್ಟಿಗೆ ನಾವು ಸಾಮಗ್ರಿಗಳು ಇಟ್ಕೊಂಡಿದ್ವಲ್ಲ ಮಸಾಲೆ ಸಾಮಾನು, ಅದನ್ನು ರುಬ್ಕೊ ಬರೋಣ ಅಷ್ಟೊತ್ತಿಗೆ. ನೋಡಿ, ಸಿಮ್ ಮಾಡ್ತಾಯಿದ್ದೀನಿ ಈಗ. ಸಿಮ್ಮಲ್ಲೇ ಗೋಲ್ಡನ್ ಬ್ರೌನ್ ಬರುತ್ತೆ ಈರುಳ್ಳಿ. ನೋಡಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಂತ ಇದ್ದೀನಿ ನಾನೀಗ. ಖಾರದ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಬೇಡ ಅಂದರೆ ಕಡಿಮೆ ಮಾಡ್ಕೊಳ್ಳಿ. ಒಂದು ಏಲಕ್ಕಿ ಮತ್ತು ಜೀರಿಗೆ, ಲವಂಗ, ಗಸಗಸೆ, ಚಕ್ಕೆ, ಮರಾಠಿ ಮೊಗ್ಗು ಮತ್ತು ಧನಿಯಾ ಇಷ್ಟನ್ನು ಹಾಕ್ಕೊಂತ ಇದ್ದೀನಿ ನಾನು ಒಂದೇ ಸತಿ.
ಮೇಡಮ್ ಕಾಯಿ ಇಟ್ಕೊಂಡಿಲ್ಲ, ಕೊಬ್ಬರಿ ಇಟ್ಕೊಂಡಿದ್ದೀರಾ ಅಂತ ಅಂತೀರ. ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಮನೇಲಿ ಬಾಣ್ತೀರು ಇರ್ತಾರಲ್ಲ, ಬಾಣ್ತೀರ್ಗೂ ಕೊಡ್ಬೋದು ಕೊಬ್ಬರಿ ಹಾಕಿದ್ರೆ. ಕಾಯಿ ಹಾಕಿದ್ರೆ ಕೊಡೋಕ್ಕೆ ಬರಲ್ಲ. ಇದು ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದ್ರಿಂದ ಮೆಂತ್ಯ ಸೊಪ್ಪಿನ ಬಾತ್ ಮಾಡಿದ್ರೆ ಬಾಣ್ತೀರ್ಗೂ ಕೊಡ್ಬೋದು. ನೋಡಿ, ಇಷ್ಟನ್ನು ಫಸ್ಟು ಮಿಕ್ಸಿ ಮಾಡ್ಕೊಬೇಡ, ಆಮೇಲೆ ಅದನ್ನು ಹಸಿ ಪದಾರ್ಥಗಳನ್ನೆಲ್ಲ ಹಾಕಿ ಮಿಕ್ಸಿ ಮಾಡೋಣ.
ನೋಡಿ, ಪುಡಿ ಮಾಡ್ಕೊಬಂದಿದ್ದೀನಿ. ಈಗ ಹಸಿ ಸಾಮ್ ಸಾಮಗ್ರಿಗಳೆಲ್ಲ ಹಾಕೋಣ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು ದೊಡ್ಡ ಗೆಡ್ಡೆ, ಒಂದು ಇಂಚು ಶುಂಠಿ, ಒಂದು ಈರುಳ್ಳಿ, ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊತ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಬರೋಣ. ನೋಡಿ, ಅಳತೆಗೆ ನೀರು ಇಟ್ಕೊಂಡಿರ್ತೀವಲ್ಲ, ಅದೇ ನೀರು ಸ್ವಲ್ಪ ಹಾಕ್ಕೊಳ್ಳಿ. ತುಂಬ ನೀರಾದರೆ ಮುದ್ದು ಮುದ್ದೆ ಆಗಿಬಿಡುತ್ತೆ. ಉದ್ದುದ್ರಾಗ ಬೇಕು ಅನ್ನೋರು ಉದ್ದುದ್ರಾಗ ಮಾಡ್ಕೋಬೋದು. ನೋಡಿ, ನುಣ್ಣಗೆ ರುಬ್ಕೊಬಂದಿದ್ದೀನಿ. ಇವಾಗ ಈರುಳ್ಳಿ ಮೊಗ್ಗಿದೆಯಾ ನೋಡೋಣ ಬನ್ನಿ. ನೋಡಿ, ಉರಿ ಜೋರು ಮಾಡ್ತಾಯಿದ್ದೀನಿ ಈಗ. ಉರಿ ಜೋರು ಮಾಡಿ ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಮೊಗ್ಗಿದೆ, ಸ್ಮೆಲ್ ಗಮ್ ಅಂತ ಬರ್ತಾಯಿದೆ. ಬೇಕು ಅನ್ನೋರು ಅವರೆಕಾಯಿ ಸೀಸನ್ ಇದ್ದಾಗ ಅವರೆಕಾಯಿ ಹಾಕ್ಬೋದು. ಬಾಣ್ತೀರ್ಗೂ ಅವರೆಕಾಯಿ ಕೊಟ್ಟರೆ ಎದೆ ಹಾಲು ಚೆನ್ನಾಗಿ ಬರುತ್ತೆ. ಅವರೆಕಾಯಿ ಹಾಕ್ಕೊಂಡು ಮಾಡ್ಬೋದು. ಅವರೆಕಾಳನ್ನ, ಅವರೆಕಾಯಿ ಅಂದರೆ ಕಾಯಿನ ಸಮೇತ ಹಾಕಬೇಡಿ, ಅವರೆಕಾಳನ್ನ ಅದನ್ನು ಹಾಕ್ಬೋದು. ಹಸಿ ಅವರೆಕಾಳು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅವರೆಕಾಳನ್ನ ಬಾಣ್ತೀರ್ಗೆ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಮೆಂತ್ಯ ಸೊಪ್ಪು ಬಾಣ್ತೀರ್ಗೆ ಹಾಲು ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮಮ್ಮ ನನ್ನ ಪ್ರೆಗ್ನೆಂಟ್ ಬಾಣ್ತಿಯಲ್ಲಿ ತುಂಬ ಮಾಡಿಕೊಡ್ತಾಯಿದ್ರು ಇದನ್ನು. ನೋಡಿ, ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಇವಾಗ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿಯಲ್ಲಿ ಎಣ್ಣೆ ತುಪ್ಪ ಎರಡು ಹಾಕಿದ್ನಲ್ಲ, ಎರಡು ಬಿಟ್ಟಿದೆ ನೋಡಿ, ಕಾಣಿಸ್ತಾ ಇದೆ. ಇವಾಗ ಈ ಮಸಾಲೆನ ಹಾಕಿದ ಹಾಕಿದ್ದೀನಲ್ಲ, ಇದು ಚೆನ್ನಾಗಿ ಹುರ್ ಫ್ರೈ ಮಾಡ್ಕೋಬೇಕು. ಹುರಿಬೇಕು ಅಂತಾರೆ, ಫ್ರೈ ಮಾಡ್ಕೊಳ್ಳಿ. ಗಮ್ ಅನ್ನೋ ತನಕ ಸ್ಮೆಲ್, ಗಮ್ ಅಂತ ಸ್ಮೆಲ್ ಬರಬೇಕು. ನೋಡಿ, ಈ ಕಡೆ ನಾನು ಆಲ್ರೆಡಿ ಬಿಸಿನೀರು ಕಾಯ್ಸೋಕೆ ಇಟ್ಟಿದ್ದೀನಿ. ಒಂದಕ್ಕೆ ಎರಡರಷ್ಟು ಅಂತ ಹೇಳಿದ್ದೀನಿ. ಒಂದು ಭಾಗದಷ್ಟು ನಾನು ನೀರು ಬಿಸಿ ಬಿಸಿ ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ಅರ್ಧ ಭಾಗದಷ್ಟು ಮಿಕ್ಸಿಯಲ್ಲಿ ಖಾರ ಇರುತ್ತಲ್ಲ, ಅದನ್ನು ಹಾಕೋಕ್ಕೆ ಇಟ್ಕೊಂಡಿರ್ತೀನಿ. ಹಾಗಾಗಿ ಬಿಸಿನೀರು ಕಾಯ್ತಾ ಇದೆ. ಇವಾಗ ಹಾಕೋದು ತೋರಿಸ್ತೀನಿ ನಿಮಗೆ ಹೆಂಗೆ ಅಂತ. ನೋಡಿ, ಖಾರ ಹಾಕಿರ್ತೀವಲ್ಲ ಮಸಾಲೆ ಪದಾರ್ಥ, ಗಮ್ಮಂತ ಸ್ಮೆಲ್ ಬರ್ತಾ ಇದೆ ಈಗ.
ಇನ್ನೊಂಚೂರು ಬರಲಿ. ನೋಡಿ, ಸುತ್ತ ಸೈಡೆಲ್ಲ ಎಣ್ಣೆ ಬಿಡ್ತಾ ಇದೆ, ಗಮ್ ಸ್ಮೆಲ್ ಗಮ್ ಅಂತ ಬರ್ತಾ ಇದೆ. ನೋಡಿ, ಈ ಮೆಂತ್ಯ ಸೊಪ್ಪನ್ನ ನೋಡಿ ಮೆಂತ್ಯ ಸೊಪ್ಪನ್ನ ಮೂರು ಕಂತೆ ಹೆಚ್ಚಿ ನೀರಲ್ಲಿ ನಾನು ನೆನೆ ಹಾಕ್ಕೊಂಡಿದ್ದೀನಿ. ಫಸ್ಟು ತೊಳೆದ್ಬಿಟ್ಟಾರೆ ಹೆಚ್ಚಿ, ಹೆಚ್ಚಿಬಿಟ್ಟಾರೆ ತೊಳ್ಕೊಳ್ಳಿ. ನಾನು ಎರಡು ಸತಿ ತೊಳೆದು ಮತ್ತೆ ಹಂಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಕಹಿ ಮಕ್ಕಳು ತಿನ್ನಲ್ಲ ಅನ್ನೋರು ಹಿಂಗೆ ಈ ರೀತಿ ಹಾಕಿ ಚೂರು ಬಾಡಿಸ್ಬಿಟ್ಟು ಆಮೇಲೆ ಅಕ್ಕಿ ಹಾಕಿ. ಇಲ್ಲ ನಮ್ಮ ಮನೇಲಿ ಕಹಿ ತಿಂತಾರೆ ಅನ್ನೋರು ಮೇಲೆ ನೀರು ಹಾಕ್ಬಿಟ್ಟು ಎಲ್ಲ ಹಾಕಿ ಹಾಕಿದ್ಮೇಲೆ ಮೇಲೆ ಸೊಪ್ಪು ಹಾಕ್ಬಿಟ್ಟು ಕೈ ಆಡ್ಬಿಟ್ಟು ಮುಚ್ಚಿಬಿಡಿ. ನಮ್ಮನೇಲಿ ಎರಡು ರತ್ ರೀತಿ ತಿನ್ನೋದ್ರಿಂದ ನಿಮಗೆ ಈ ರೀತಿ ತೋರಿಸ್ತಾ ಇದ್ದೀನಿ. ನಮ್ಮನೇಲಿ ಕಹಿ ಇದ್ದರೂ ತಿಂತಾರೆ, ನಮ್ಮನೆ ಹುಡುಗರು ಮಕ್ಕಳು ಮನೆಯವರೆಲ್ಲರೂ ತಿಂತಾರೆ. ನೋಡಿ, ಸೊಪ್ಪು ಹಾಕಿದ್ದೀನಿ, ಕೈ ಆಡ್ಕೊತಾ ಇದ್ದೀನಿ. ಈಗ ಸ್ಮೆಲ್ ಗಮ್ ಅಂತ ಬರ್ತಾ ಇದೆ. ನೋಡಿ, ಅಕ್ಕಿ ತೊಳೆದಿಟ್ಟಿರ್ತೀವಲ್ಲ, ಅಕ್ಕಿನ ನೆನೆಸೋದೇನು ಬೇಡ, ಅಕ್ಕಿ ತೊಳೆದಿಟ್ಟಿರೋದನ್ನು ಹಾಕೊಬಿಡೋಣ. ನೋಡಿ, ಅಕ್ಕಿ ಹಾಕಿದ್ದೀನಿ, ಅಕ್ಕಿ ಹಾಕಿ ಕೈ ಆಡ್ತಾ ಇದ್ದೀನಿ. ಒಂಚೂರು ಚೆನ್ನಾಗಿ ಎಣ್ಣೆಯಲ್ಲಿ ಮೆಂತ್ಯ ಸೊಪ್ಪು ಖಾರ ಇದೆಯಲ್ಲ, ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅದರಲ್ಲೆಲ್ಲ ಮಗ್ಗಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತ ಇದ್ದೀನಿ ಈಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ನೋಡಿ, ಬಿಸಿನೀರು ಕಾಯ್ಸೋಕೆ ಇಟ್ಕೊಂಡಿದ್ನಲ್ಲ, ಬಿಸಿ ಬಿಸಿನೀರನ್ನ ಹಾಕ್ಕೊತ ಇದ್ದೀನಿ ಈಗ. ನೋಡಿ, ಮಿಕ್ಸಿಯಲ್ಲಿ ರುಬ್ಬಿದ ಖಾರ ಇತ್ತಲ್ಲ, ಅದಕ್ಕೂ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಏನು ಮೇಡಮ್ ಕೈ ಆಡಲಿಲ್ಲ ಹಾಗೆ ಬಿಟ್ರಿ ಅಂದ್ಬೇಡಿ. ಇವಾಗ ನೋಡಿ, ಇವಾಗ ಕೈ ಆಡ್ತಾಯಿದ್ದೀನಿ. ನೋಡಿ, ಆಗಿದೆ. ಕುಕ್ಕರ್ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ.
ಕುಕ್ಕರ್ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ ನೋಡಿ. ನೋಡಿ, ಕುಕ್ಕರ್ ಪ್ರೆಷರ್ ಬಿಟ್ಟಿದೆ, ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಸ್ಮೆಲ್ಲು ತುಂಬ ಗಮ್ಮ ಅಂತ ಇದೆ. ನೋಡಿ, ಉದುರು ಉದ್ರಾಗಿ ಬಂದಿದೆ. ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸ್ಮೆಲ್ಲು ಗಮ್ಮ ಅಂತ ತುಂಬ ಚೆನ್ನಾಗಿ ಬರ್ತಾಯಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ನೋಟಿಫಿಕೇಷನ್ ನಾನು ಹಾಕಿದ ವೀಡಿಯೋ ಎಲ್ಲ ಫಸ್ಟೇ ನಿಮಗೆ ಬರುತ್ತೆ. ನೋಡಿ, ಇವಾಗ ಹೇಗಿದೆ ಅಂತ ತಿಂದು ಟೇಸ್ಟ್ ಹೇಳ್ತೀನಿ ನಾನು. ತುಂಬ ಬಿಸಿ ಇದೆ. ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನೀವು ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಹಾಕಿ.